ಈ ನಾಡುಗಳನ್ನು ಸುತ್ತ ಏಳು ಹೊಳೆಸಾಲಿನಲ್ಲಿರುವ ಮೂಢ ಜನರು ನಾನೊಬ್ಬ ದೊಡ್ಡ ಧರ್ಮವಂತನೆಂದು ತಿಳಿದುಕೊಂಡಿದ್ದಾರೆ. ನನ್ನ ಕಣ್ಣಲ್ಲಿ ಕಾಣ್ತಿರುವ ಬಡ ರೈತರ ಮನೆಯನ್ನು ಕುತಂತ್ರದ ಕಿತ್ತ. ಸುತ್ತ ಹಳ್ಳಿಗಳಲ್ಲಿ ನೆಲೆಸಿರುವ ಜನಾಂಗಕ್ಕೆ ಬೇಕು ಸತ್ಯ, ಧರ್ಮ, ನ್ಯಾಯ, ನೀತಿ ಎಂಬುವ ನಾಲ್ಕು ಪದಗಳು. ಆದರೆ ನಮಗೆ ಬೇಕಾಗಿರುವುದು ಅಸತ್ಯ, ನ್ಯಾಯ, ಧರ್ಮ, ನೀತಿ ಎಂದ ಎಂಬುದು ಧರ್ಮದ ಪದಗಳು. ದೇಸಾಯಿ, ನೀನೊಬ್ಬ ಧರ್ಮದ ಹುಲಿಯನ್ನು ಧರ್ಮ ಪೀಠದಲ್ಲಿ ಧರ್ಮರಾಜನಂತೆ ಕುಳಿತುಕೊಂಡು ನ್ಯಾಯ ಹೇಳುವ ಸ್ಥಾನಕ್ಕೆ ನಿನ್ನ ಒಡ ಹುಟ್ಟಿದ ತಮ್ಮನಿಂದಲೇ ಸಂಸ್ಕಾರದ ಕಟ್ಟ ತರ್ಸದೆ ಬಿಡುವವನಲ್ಲ ನಾಡುಗೌಡ. ಏ ದೇಸಾಯಿ, ಆ ನಿನ್ನ ಕೀಳು ಜಾತಿ ಸಿಂಧೂರಿನಿಂದಲೇ ನನ್ನ ಪ್ರತಿ ಒಂದು ಕೆಲಸಕ್ಕೆ ಅಡ್ಡಗಾಡಿಯನ್ನು ಮಾಡಿಸಿ ಕಲ್ಲಿನಂತ ಗುಡುಗು ಹಾಕಿಸಲ್ಲ ಹಾಕಿಸು. ಒಬ್ಬ ಯಥೋಚಿತ ವಾಲಿಕಾರ ಕುನ್ನೆ ಈ ನಾಡುಗೌಡನ ಎರದ್ದ ತಲೆ ಎತ್ತಿ ನಡೆಯಬೇಕಾದರೆ ನಿನ್ನ ಬಲವೇ ಅವನಿಗೆ ರಕ್ಷಣೆ. ಲೇ ಸಿಂಧೂರ, ಇಂದಲ್ಲ ನಾಳೆ ನಿನ್ನ ಆಸ್ತಿ ಕೇಳಲು ನನ್ನ ಅರಮನೆಗೆ ಬಂದೇ ಬರ್ತೀಯ. ಆವಾಗ ನಿನಗೆ ತೆಪ್ಪ ವಿಚಾರಿಸಿಕೊಂಡು ತೆಪ್ಪಗೆ ಮಣ್ಣಿನಲ್ಲಿ ಮುಚ್ಚಿ ಬಿಡುವೆ. ಗುಮಸ್ತ, ಏ ಗುಮಸ್ತ,
ಯಪ್ಪ ಹೋಗಿದ್ರಿ
ನೀನು ಕೂಗಾಕಾಗದ ನಿನ್ನ ಚಂದೂಳು ಚಲಿವಿ ಮಗಳನ್ನು ಕೂಗಾಗತ್ತ ಬದ್ಮಾಸ್.
ಎಲ್ಲಿ ಬಿಡ್ರಿ ಗೌಡ್ರ, ಅಂದಂಗ ನನ್ನಿಂದ ಯಾವ ಕೆಲಸ ಆಗ್ಬೇಕೈತ್ರಿ ಯಪ್ಪ?
ಆ ಶರತ್ ದೇಸಾಯಿ ಎಲ್ಲಿ ಇದ್ದರು ಬೇಗನೆ ಕರೆದುಕೊಂಡು ಬಾ ಅಂತ ಹೇಳಿದ್ದೆ.
ಗೌಡ್ರ, ನೀವ್ ಹೇಳಿದೆಲ್ಲ ಕರೆ, ಆದ್ರ ಆ ದನಿ ಯಾ ಸೂಳಿ ಮನ್ಯಾಗ ಅದ ಅನ್ನೋದು ಯಾರಿಗ್ ಗೊತ್ತ್ರಿ ಯಪ್ಪ?
ನಾಡಗೌಡ, ಎಲೇ ನಾಡಗೌಡ,
ಬನ್ನಿ ದೇಶ ಅವರೇ, ಈ ಬಡವನ ಮನೆಗೆ ಭಾಗ್ಯ ಉದಯದ ಭಾಸ್ಕರ್ ಬಂದಂತೆ ಆಯ್ತು.
ನೋಡು ನಾಡಗೌಡ, ಸುತ್ತ ಹಳ್ಳಿಗಳಲ್ಲಿ ಈ ದೇಶಗತ್ತಿ ಮನಿತನ ಎಂತಾದು ಎಂದು ಇಡೀ ಸಮಾಜಕ್ಕೆ ಗೊತ್ತು. ಬಡವರು, ದೀನ ದಲಿತರು, ರೈತಾಪಿ ಜನಗಳು ನ್ಯಾಯ ಅನ್ಯಾಯ ಹೇಳುವ ಧರ್ಮಪೀಠದ ಮನೆ. ನಮ್ಮಜ್ಜ ಮುತ್ತಜ್ಜ ತಂದೆಯಿಂದಲೂ ಉಸಿರಿ ಇರುವವರೆಗೆ ಹೆಸರು ಉಳಿಸಿಕೊಂಡು ಬಂದಿದ್ದಾರೆ. ಇನ್ನು ಮುಂದೆ ನಮ್ಮ ಮನೆತನ ಧರ್ಮ ನ್ಯಾಯದ ದೇಗುಲದಂತಿರಬೇಕೆನ್ನುವ ಆಸೆ ನಿನ್ನಲ್ಲಿದ್ದರೆ ನನ್ನ ತಮ್ಮ ಶರತ್ ದೇಸಾಯಿ ಸಹವಾಸದಿಂದ ದೂರ ಇರು, ತಿಳಿಯಿತೆ?
ದೇಸಾಯಿ ಅವರೇ, ನೀವು ಎಂತವರ ನೀವು ನೀವು ತಿಳಿದುಕೊಂಡ ಇನ್ನೂ ಅಂತ ಸಣ್ಣ ಬುದ್ಧಿ ಮಟ್ಟಕ್ಕೆ ಇಳಿದಿಲ್ಲ. ತಿಳಿಯುವವನು ನಾನಲ್ಲ.
ನಾಡಗೌಡ, ನೀನು ಎಂತಾವ, ನಿನ್ನ ಗುಣ ಎಂತದ್ದು, ನಿನ್ನ ರೀತಿ ನೀತಿಗಳು ಎಂತಾವ ಅನ್ನೋದು ಹುಟ್ಟಿದ ಕೂಸಿಗೆ ಗೊತ್ತು. ಅಷ್ಟೇ ಅಲ್ಲ, ನೀನೊಬ್ಬ ಉಚ್ಚಿಯಲ್ಲಿ ಮೀನ ಹಿಡಿಯುವ ಪಾಪದ ಪ್ರಾಣಿ ಅನ್ನೋದು ಗೊತ್ತು.
ದೇಸಾಯಿ ಅವರೇ, ನೀವು ದೊಡ್ಡವರು, ದೊಡ್ಡ ಗುಣದವರೆಂದು ಮರ್ಯಾದೆ ಕೊಟ್ಟರೆ ಬಂದು ನನಗ ಬತ್ತಿ ಇಡುವ ಕೆಲಸ ಮಾಡ್ತಾ ಇದ್ದೀರ.
ಈ ದೇಶ ಈ ನಿರಪರಾಧಿಗಳಿಗೆ ಅಪರಾಧಿ ಎಂದು ತೀರ್ಪು ಕೊಟ್ಟಿಲ್ಲ. ಸತ್ಯದಿಂದ ನಡೆಯುವವರಿಗೆ ಅನ್ಯಾಯದ ಪಟ್ಟ ಕಟ್ಟಿಲ್ಲ. ನಾಡಗೌಡ, ಒಂದು ಮಾತು ಹೇಳುತ್ತೇನೆ, ನನ್ನ ತಮ್ಮ ಶರತ್ ದೇಸಾಯಿ ಸಹವಾಸದಿಂದ ದೂರ ಇರು. ಅದು ನಿನಗೂ ಒಳ್ಳೆಯದಲ್ಲ, ನನಗೂ ಒಳ್ಳೆಯದಲ್ಲ, ತಿಳಿದುಕೋ.
ದೇಸಾಯಿ ಅವರೇ, ಮನೆಯಲ್ಲಿ ತಮ್ಮನಿಗೆ ಪೆಟ್ಟು ಕೊಟ್ಟು ತಿದ್ದಿ ಬುದ್ಧಿ ಹೇಳಿದನು ಬಿಟ್ಟು ಮತ್ತೊಬ್ಬರನ್ನು ಹೆದರಿಸಲ್ಲ, ಇದು ಸರಿಯೇ?
ಸರಿ ತಪ್ಪಿನ ವಿಚಾರವಲ್ಲ ನಾಡಗೌಡ, ಪ್ರತಿಷ್ಠಿತವಾದ ಒಂದು ಮನೆತನದ ವಿಚಾರ. ಮಂಗ ತಾನು ಕೆಡುವುದಲ್ಲದೆ ಇಡೀ ಬಾಳೆವನ್ನವನು ಕೆಡಿಸುತ್ತೆ ಅನ್ನುವ ಗಾದೆ ಮಾತು ಕೇಳಿದೆಯಾ?
ಮನೆಯಲ್ಲಿ ಮನೆಯಲ್ಲಿರುವುದ ಡೊಂಕ ತಿದ್ದದವನು ಈ ದೇಶ ದೇಶದ ಡೊಂಕ ತಿದ್ದಲು ಸಾಧ್ಯವೇ? ಗುಮಸ್ತ ಎನ್ನುವ ಗಾದಿ ಮಾತು ಕೇಳಿದ್ದೀರ ದೇಶ ಅವರೇ?
ತಲೆ ಲೇ ನಾಡಗೌಡ, ತಲೆ ಹರಟೆ ಮಾತುಗಳನ್ನು ನಿಲ್ಲಿಸಿ ನಾ ಹೇಳಿ ಹೋಗುವ ಮಾತುಗಳು ಜ್ಞಾಪಕದಲ್ಲಿಟ್ಟುಕೋ. ಈ ಸುತ್ತ ಏಳು ಹೊಳೆ ಸಾಲಿನಲ್ಲಿ ನಮ್ಮ ದೇಶಗತ್ತಿ ಮನೆತನ ಎಂತಾದು ಎಂದು ಇಡೀ ಸಮಾಜಕ್ಕೆ ಗೊತ್ತು. ಸತ್ಯ, ನ್ಯಾಯ, ನೀತಿ, ಧರ್ಮ ಕಾಡವಾಗಿದೆ. ಆ ಗೌರವ ಶಿಖರಕ್ಕೆ ನಿನ್ನಿಂದಾಗಲಿ ನನ್ನ ತಮ್ಮನಿಂದಾಗಲಿ ಧರ್ಮ ತುಂಬಿದ ಅರಮನೆಯ ಮಾನ ಕುಸಿದು ಮಸಣವಾಗುವ ಪ್ರಸಂಗ ಬಂದರೆ ನಾನೇ ನಿನ್ನ ಪಾಲಿಗೆ ಯಮಗಂಡನಾಗಬೇಕಾಗುತ್ತದೆ. ಹುಷಾರ್, ಬರ್ತೀನಿ.
ಗೌಡ್ರ, ಏನ್ ಬಿರ್ಸ್ ಮಾತಾಡೋದನ್ರಿ ಆ ದೇಸಾಯಿ ಅಂತೀನಿ.
ದೇಸಾಯಿ, ಈಗ ಈ ನಾಡುಗೌಡನ ಹೆಡೆ ತುಳಿದ ಇದೆಯಾ? ಈ ಕ್ರೋಧ ಗೆದ್ದ ಕಟಸರ್ಪ ಸಮಯ ಸಾಧಿಸಿಕೊಂಡು ನನ್ನ ಧರ್ಮದ ಅರಮನೆಯಲ್ಲಿರುವ ಒಬ್ಬೊಬ್ಬರನ್ನು ಕತ್ತಿ ಸಾಯಿಸದೆ ಬಿಡುವವನಲ್ಲ ಈ ನಾಡಗೌಡ. ದೇಸಾಯಿ, ಇಂದಿನಿಂದಲೇ ನಿನ್ನ ಧರ್ಮದ ಅರಮನೆಯ ಮೇಲೆ ನನ್ನ ಕುತಂತ್ರದ ನಾಟಕ ಪ್ರಾರಂಭ. ಏ
ನಾಡಗೌಡ, ಎಷ್ಟೊಂದು ನಗುತ್ತಿರುವೆಲ್ಲ, ನಗುವಿಗೆ ಕಾರಣ?
ಬಾ ಶರತ್ ದೇಸಾಯಿ ಬಾ. ಮಾನವ ಈ ಸಮಾಜದಲ್ಲಿ ದೊಡ್ಡ ಸ್ಥಾನ ಅಲಂಕರಿಸಬೇಕಾದರೆ ಯಾವುದಾದ್ರೆ ಒಂದು ನಂಬರ್ ಗೇಮ್ ಆಟ ಆಡಲೇಬೇಕಲ್ಲವೇ?
ಅಂದರೆ ನನಗೆ ತಿಳಿಯಲಿಲ್ಲ.
ಯಪ್ಪ ದೇಸಾಯಿ, ತಿಳಿಲಾರ ತಿಳಿಗಡಿಗಿ ತಿಳಿ ನೀರಿನಂಗ ತಿಳಿಸಿ ಹೇಳುವ ತ್ರಿವಿಕ್ರಮ ಆದಿತ್ಯನಂತವ್ರು ನಮ್ಮ ಗೌಡ್ರದಾರಪ್ಪ ದೇಸಾಯಿ.
ಶರತ್, ಈ ಸುತ್ತ ಹಳ್ಳಿಗಳಲ್ಲಿ ನಮ್ಮ ವಿರುದ್ಧ ತೊಡೆ ತಟ್ಟಿ ನಿಲ್ಲುವಂತ ಗಂಡು ಯಾರೂ ಇಲ್ಲ. ಆದರೆ ಮಣ್ಣನು ಒಬ್ಬನೇ ನಮ್ಮ ಪಾಲಿಗೆ ಮುಳ್ಳಿನ ತಂತಿಯ ಬೇಲಿಯಾಗಿದ್ದಾನೆ.
ತಂತಿಯ ಮೇಲೆ ನಾಡಗೌಡ, ಆ ತಂತಿಯ ಬೇಲಿಯನ್ನು ಯಾವ ಆಯುಧದಿಂದ ಕತ್ತರಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು ನಾಡಗೌಡ.
ಮಣ್ಣ ಈ ಏಳು ಹೊಳೆ ಸಾಲಿಗೆ ಏಳು ಸುತ್ತಿನ ಕೋಟೆಯ ಬಾಗಿಲಿದ್ದಂತೆ. ಕೋಟೆಯ ಬಾಗಿಲು ನಾವು ಕೆಡವಲು ಕೈ ಹಾಕಿದರೆ ಆಳ ಮಗ ಸಿಂಧೂರ ಹೆಬ್ಬುಲಿಯಾಗಿ ಕೋಟೆಯ ಬಾಗಿಲಿಗೆ ದ್ವಾರಪಾಲಕನಂತೆ ನಿಲ್ಲುತ್ತಾನೆ.
ನಾಡಗೌಡ, ಹುಲಿ ಹೆಬ್ಬುಲಿ ಸಿಂಧೂರನೆಂಬ ಹುಲಿಗೆ ಯಾವ ವಿಷಪಾನದ ಮದ್ದು ಚುಚ್ಚಿಸಿ ಅವನ ಸೂರತನ ನರಗಳು ಹೇಗೆ ಕತ್ತರಿಸಬೇಕೆನ್ನುವುದು, ಹೇಗೆ ಸಾಯಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು ನಾಡಗೌಡ.
ನಾನು ಚಾಪಿ ಕೆಳಗೆ ನುಗ್ಗಿದರೆ ನೀನು ರಂಗೋಲಿ ಕೆಳಗೆ ನುಗ್ಗುವಂತ ಚತುರ. ಇರಲಿ, ನಮ್ಮಿಬ್ಬರ ಅಂದರ ಮಾರಿನಾಟ ನಿಮ್ಮಣ್ಣಗೆ ತಿಳಿಯಬಾರದು.
ನಾಡಗೌಡ, ಈ ಶರತ್ ದೇಸಾಯಿ ಬಿಟ್ಟ ಬಾಳ ಇಟ್ಟ ಗುರಿ ಎಂದೋ ತಪ್ಪಿಲ್ಲ. ನನ್ನ ಅಣ್ಣನ ರಕ್ತ ನನ್ನ ರಕ್ತ ಒಂದೇ ಆದರೂ ಮನಸ್ಸುಗಳು ಮಾತ್ರ ಬೇರೆ ಬೇರೆ, ತಿಳಿಯಿತೆ?
ಇನ್ನು ಮುಂದೆ ನಾವಿಬ್ಬರು ನಡೆಯುವ ಹಾದಿ ಮುಳ್ಳಿನ ಹಾಸಿಗೆ ಇದ್ದಂತೆ. ಸ್ವಲ್ಪ ಎಚ್ಚರ ತಪ್ಪಿ ಹೆಜ್ಜೆ ಇಟ್ಟರೆ ನಿನ್ನ ನೀನು ಮಂಗೆ ನಂಗತ್ತೀವೋ ಮಂಗೆ ನಂಗ.
ನಾಡಗೌಡ, ನಮ್ಮ ಅಣ್ಣನಿಗೆ ಮತ್ತು ಆ ಸಿಂಧೂರನಿಗೆ ಸೊಕ್ಕು ಮುರಿದು ಹೇಗೆ ಬೀದಿಗೆ ತಳ್ಳಬೇಕೆನ್ನೋದು ನನಗೆ ಚೆನ್ನಾಗಿ ಗೊತ್ತು ನಾಡಗೌಡ.
ಶರತ್, ನೀನು ಅಷ್ಟು ಮಾಡಿದರೆ ಈ ಏಳು ಹೊಲ ಸಾಲಿಗೆ ನಾವೇ ದಂಡ ನಾಯಕರು. ಗುಮಸ್ತ, ಏ ಗುಮಸ್ತ, ಇದೇ ಸಂತೋಷದಲ್ಲಿ ಕುಲ್ಫಿ ಪಾರ್ಟಿಗೆ ಸಕಲ ಸಿದ್ಧತೆಯನ್ನು ಮಾಡಿಸು.
ಗೌಡ್ರ, ಇದು ಹಿಂಗಾತದ ನನಗೆ ಮೊದ್ಲಾಗ ಗೊತ್ತಿತ್ರಿ. ಟೇಬಲ್ ಮ್ಯಾಲ ಬಾಟ್ಲಿ, ಸಿಗರೇಟ್ ಎಲ್ಲಾ ರೆಡಿ ಮಾಡೀನಿ. ಆದ್ರ ಮಸ್ತ್ ಹುಡುಗಿ ಬಂದು ಕುಣಿದು ಒಂದ ಬಾಕಿ ಉಳ್ದದ್ರಿ ಗೌಡ್ರ.
ಗುಮಸ್ತ, ತಡ ಮಾಡಬೇಡ, ಅವರನ್ನು ಬೇಗ ಕರೆಸು.
ಗೌಡ, ಮೊದಲು ಸೂರಾದೇವಿ ಕರ್ಸು, ಆಮೇಲೆ ಕನಸಿನ ದೇವಿ ಕರ್ಸು.